Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ ಕೆಂಪುಕೋಟೆ ಬಳಿ ಬ್ಲಾಸ್ಟ್ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಸ್ಫೋಟದ ಭಾಗಿಯಾಗಿದ್ದ ಆರೋಪಿಯ ಗುರುತು ಇದೀಗ ಪತ್ತೆಯಾಗಿದೆ. ಡಿಎನ್ಎ ವರದಿಯಲ್ಲಿ ಬಯಲಾಯಿತು ಸ್ಫೋಟಕ ವರದಿ. I twenty ಕಾರನ್ನ ಚಲಾಯಿಸ್ತಾ ಇದ್ದ ವ್ಯಕ್ತಿ ಉಗ್ರ ಡಾಕ್ಟರ್ ಉಮರ್ ಅನ್ನೋದು ದೃಢಪಟ್ಟಿದೆ. ಡಿಎನ್ಎ ವರದಿ ಹೊರಬಂದ ನಂತರ ಉಗ್ರನ ಗುರುತು ದೃಢವಾಗಿದೆ. ದೆಹಲಿಯ ಕೆಂಪುಕೋಟೆ ಬಳಿ ಬ್ಲಾಸ್ಟ್ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಗ್ತಾ ಇದೆ. ಸ್ಫೋಟದ ಭಾಗಿಯಾಗಿದ್ದ ಆರೋಪಿಯ ಗುರುತು ಇದೀಗ ಪತ್ತೆಯಾಗಿದೆ. ಡಿಎನ್ಎ ವರದಿಯಲ್ಲಿ ಸ್ಫೋಟಕ ವರದಿಯೊಂದು ಬಯಲಾಗಿದೆ. I twenty ಕಾರನ್ನ ಚಲಾಯಿಸ್ತಾ ಇದ್ದ ವ್ಯಕ್ತಿ ಉಗ್ರ ಡಾಕ್ಟರ್ ಉಮರ್ ಅನ್ನೋದು ದೃಢಪಟ್ಟಿದೆ. ಡಿಎನ್ಎ ವರದಿ ಹೊರಬಂದ ನಂತರ ಉಗ್ರನ ಗುರುತು ಕೂಡ ಕನ್ಫರ್ಮ್ ಆಗಿದೆ. ಬ್ಲಾಸ್ಟ್ ಆಗಿದ್ದ ಕಾರ್ನಲ್ಲಿ ಹಲ್ಲು ಹಾಗೂ ಮೂಳೆಗಳು ಸಿಕ್ಕಿತ್ತು. ಇದನ್ನ ಪರೀಕ್ಷೆಗೆ ಕಳಿಸಲಾಗಿತ್ತು. ಉಮರ್ ತಾಯಿ ಹಾಗೂ ಸಹೋದರನ ಡಿಎನ್ಎ ಜೊತೆಗೆ ಇದು ಸಂಪೂರ್ಣವಾಗಿ ಹೋಲಿಕೆಯಾಗ್ತಾ ಇದೆ. ಡಿಎನ್ಎ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಹೋಲಿಕೆ ಕಂಡು ಬಂದಿದೆ. ಹೀಗಾಗಿ ತಾನೇ ಕಾರು ಚಾಲನೆ ಮಾಡಿಕೊಂಡು ಬಂದಿದ್ದ ಉಮರ್ ಅನ್ನೋದು ಸ್ಪಷ್ಟವಾಗಿ ಕನ್ಫರ್ಮ್ ಆಗ್ತಾ ಇದೆ. ಅಂದ್ರೆ ಒಂದು ಡೌಟ್ ಇತ್ತು, ಈತ ಉಮರ್ ಆಗಿರಬಹುದು ಎನ್ನುವಂತಹ ಡೌಟ್ ಇತ್ತು. ಆದ್ರೆ ಇದೀಗ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮೇಶನ್ ಸಿಕ್ಕಿರುವಂಥದ್ದು. ದೆಹಲಿಯಲ್ಲಿ ಕೆಂಪುಕೋಟೆ ಬಳಿ ಸೋಮವಾರ ಸಂಜೆ ಏನು ಆರು ಗಂಟೆ ಐವತ್ತು ನಿಮಿಷ ಐವತ್ತೆಂಟು ಸೆಕೆಂಡ್ಗೆ ಬ್ಲಾಸ್ಟ್ ಆಗಿತ್ತು. ಈ ಒಂದು ಪ್ರಕರಣದ ತನಿಖೆ ತೀವ್ರವಾಗಿ ಸಾಗ್ತಾ ಇದೆ. ಈ ಪ್ರಕರಣಕ್ಕೆ ಇದೀಗ ದೊಡ್ಡ ಟ್ವಿಸ್ಟ್ ಕೂಡ ಸಿಕ್ಕಿದೆ. ಸ್ಫೋಟದ ಭಾಗಿಯಾಗಿದ್ದ ಆರೋಪಿಯ ಗುರುತು ಇದೀಗ ಪತ್ತೆಯಾಗಿದೆ, ಅಂದ್ರೆ ಕನ್ಫರ್ಮ್ ಆಗಿದೆ. ಡಿಎನ್ಎ ವರದಿಯಲ್ಲಿ ಸ್ಫೋಟಕ ಮಾಹಿತಿಯೊಂದು ಬಯಲಾಗಿದೆ. I twenty ಕಾರನ್ನ, ಅಂದ್ರೆ ಹುಂಡೈ I twenty ಕಾರನ್ನ ಚಲಾಯಿಸ್ತಾ ಇದ್ದಂತಹ ವ್ಯಕ್ತಿ ಡಾಕ್ಟರ್ ಉಗ್ರ ಡಾಕ್ಟರ್ ಉಮರ್ ಅನ್ನೋದು ದೃಢಪಟ್ಟಿದೆ. ಡಿಎನ್ಎ ವರದಿ ಹೊರಬಂದ ನಂತರ ಉಗ್ರನ ಗುರುತು ಕೂಡ ಕನ್ಫರ್ಮ್ ಆಗಿದೆ. ಇನ್ನು ಈ ಒಂದು ಕಾರ್ ಬ್ಲಾಸ್ಟ್ ಆಗಿದಂತಹ ಸಂದರ್ಭದಲ್ಲಿ ಅಲ್ಲಿ ಏನೆಲ್ಲ ವಸ್ತುಗಳು, ಅವಶೇಷಗಳು ಸಿಕ್ಕಿತ್ತು ಅದನ್ನ ಕಲೆಕ್ಟ್ ಮಾಡಿರ್ತಾರೆ. ಇದರಲ್ಲಿ ಹಲ್ಲುಗಳು ಹಾಗೂ ಮೂಳೆಗಳು ಕೂಡ ಸಿಕ್ಕಿರುತ್ತೆ. ಇದನ್ನ ಪರೀಕ್ಷೆಗೆ ಕಳಿಸಲಾಗಿತ್ತು. ಉಮರ್ ತಾಯಿ ಹಾಗೂ ಸಹೋದರನ ಡಿಎನ್ಎ ಜೊತೆಗೆ ಈ ಒಂದು ಈತನ, ಅಂದ್ರೆ ಅಲ್ಲಿ ಪ್ರಾಣವನ್ನ ಕಳೆದುಕೊಂಡ ಉಗ್ರನ ಡಿಎನ್ಎ ಹೋಲಿಕೆಯಾಗಿದೆ. ಡಿಎನ್ಎ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಹೋಲಿಕೆ ಕಂಡು ಬಂದಿದೆ. ಹೀಗಾಗಿ ತಾನೇ ಕಾರು ಚಾಲನೆ ಮಾಡಿಕೊಂಡು ಬಂದಿದ್ದ ಉಮರ್ ಅನ್ನೋದು ಕನ್ಫರ್ಮ್ ಆಗಿದೆ.